SV9 ವಾರ್ತೆಗೆ ಸ್ವಾಗತ. ಜಮೀನು ವಿವಾದ, ಕೃಷಿ ಕಾರ್ಮಿಕರ ಮಹಿಳೆಯ ಮೇಲೆ ಮಾರಣಾಂತಿಕ ಹಲ್ಲೆ, ಕೆ.ಆರ್.ಪೇಟೆ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲು. ರಕ್ಷಣೆ ನೀಡಿ ನನ್ನ ಜಮೀನನ್ನು ಉಳಿಸಿಕೊಡುವಂತೆ ನೊಂದ ಮಹಿಳೆಯಿಂದ ದೂರು, ಎಫ್ಐಆರ್ ದಾಖಲು. ಕೆ.ಆರ್.ಪೇಟೆ ತಾಲೂಕಿನ ಬಿಬಿ ಕಾವಲು ಗ್ರಾಮದ ಸರ್ವೆ ನಂಬರ್ 1ರ ಪೈಕಿ 4 ಎಕರೆ ಕೃಷಿ ಭೂಮಿಯಲ್ಲಿ ಬೇಸಾಯ ಮಾಡುತ್ತಿದ್ದ ಕೆಟಿ ಆಶಾರವರನ್ನು ಒಕ್ಕಲೆಬ್ಬಿಸಲು ಕೊಲೆ ಬೆದರಿಕೆ ಹಾಕಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುವ ಕಿಡಿಗೇಡಿಗಳ ವಿರುದ್ಧ ಕೆ.ಆರ್.ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕೆ.ಆರ್.ಪೇಟೆ ಪಟ್ಟಣದ ತಮ್ಮಣ್ಣಗೌಡ ನಗರ ಬಡಾವಣೆಯಲ್ಲಿ ವಾಸವಾಗಿರುವ ಡ್ರೈವರ್ ಮಂಜೇಗೌಡರ ಪತ್ನಿ ಪ್ರಮೀಳಾ, ಮಗ ನಟರಾಜ್, ಡ್ರೈವರ್ ಗಂಗಾಧರ್, ಜ್ಯೋತಿ, ಜೀವನ್, ಕುಂದನಹಳ್ಳಿಯ ಕೋಳಿ ಫಾರಂ ಜಗದೀಶ್, ಗಿರಿಜಮ್ಮ, ಶ್ರೀನಿವಾಸ್ ಗೌಡ ಇವರು ಗುಂಪು ಕಟ್ಟಿಕೊಂಡು ಬಂದು ಏಕಾಏಕಿ ಹಲ್ಲೆ ನಡೆಸಿ ಜಮೀನಿನಲ್ಲಿದ್ದ ಕೊಳವೆ ಬಾವಿ, ತೆಂಗಿನ ಗಿಡಗಳು ಹಾಗೂ ತೋಟಗಾರಿಕೆ ಗಿಡಗಳನ್ನು ನಾಶಪಡಿಸಿ ಜಮೀನನ್ನು ಬಿಟ್ಟುಕೊಡುವಂತೆ ಬೆದರಿಕೆ ಹಾಕಿದ್ದಾರೆ ಎಂದು ಕಣ್ಣೀರು ಹಾಕಿದ ಆಶಾ, ತಮ್ಮ ಮೇಲೆ ಮಚ್ಚಿನಿಂದ ಹಲ್ಲೆ ಮಾಡಿರುವ ಜೀವನ್ ಮತ್ತು ಆತನ ಬಂಧುಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ತಮಗೆ ರಕ್ಷಣೆ ನೀಡುವಂತೆ ಗ್ರಾಮಾಂತರ ಪೊಲೀಸರಿಗೆ ಮನವಿ ಮಾಡಿದ್ದಾರೆ. ನಾನು ಹಾಗೂ ನನ್ನ ಪತಿ ಕಳೆದ 25 ವರ್ಷಗಳಿಂದ ಈ ಕೃಷಿ ಭೂಮಿಯನ್ನು ಬೇಸಾಯ ಮಾಡುತ್ತಿರುವ ಭೂಮಿಯನ್ನು ಕಬಳಿಸಲು ಸಂಚು ನಡೆಸಿರುವ ಕಿಡಿಗೇಡಿಗಳ ವಿರುದ್ಧ ತಮಗೆ ಹಾಗೂ ತಮ್ಮ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡುವಂತೆ ಆಶಾ ಪೊಲೀಸರು ಹಾಗೂ ಕಂದಾಯ ಇಲಾಖೆಯ ಮುಖ್ಯಸ್ಥರಾದ ತಹಶೀಲ್ದಾರ್ ನಿಸರ್ಗಪ್ರಿಯ ಅವರಲ್ಲಿ ಮನವಿ ಮಾಡಿದ್ದಾರೆ. ವರದಿ ಡಾಕ್ಟರ್ KR Neelakantha, Krishnarajpet, Mandya.
sir ಅವ್ರು ಹುಷಾರಿಲ್ಲದೆ ಇರೋದ್ರಿಂದ ಅವಾಗೆಲ್ಲ ಪೊದೆ ಬೆಳ್ಕೊಂಡಿತ್ತು. 2022ರಲ್ಲಿ ನಾನು ಆ ಪೊದೆ ಮುಳ್ಳು ಎಲ್ಲ ಬೆಳ್ಕೊಂಡಿತ್ತಲ್ಲ ಅಂತ ಸರ್ ಒಂದು ತಿಂಗಳು ಕೆಲಸ ಮಾಡಿದೆ ಸರ್. JCB ಲಕ್ಷಾಂತರ ರೂಪಾಯಿ ಬಂಡವಾಳ ತಂದು ಹಾಕಿ ಎಲ್ಲ ಮಾಡಿದ್ದೀನಿ. ಆ ಟೈಮಿಂದ ಸರ್ ಜಗಳ ಶುರು ಮಾಡಿದೆ. ಯಾಕೆಂದ್ರೆ ಈಗ ಕಾಲುವೆ ಕೂಡ ರೆಡಿ ಆಗ್ತಾ ಇದೆ, ಆ ಕಡೆ ಈ ಕಡೆ ಎಲ್ಲ ಕಾಲುವೆ ಇದೆ. ಇವ್ರಿಗೆ ಯಾಕೆ ಇರೋರು ಇಬ್ರು ಹೆಣ್ಮಕ್ಳು ಯಾಕೆ ಇಷ್ಟೆಲ್ಲ ಬಿಡಬೇಕು ಅಂತ ಹೇಳಿ ಸರ್ ಇವರೆಲ್ಲರೂ ಈಗ ನಾವು ಹೆಂಗಾದ್ರೂ ನಾವೆಲ್ಲ ಒಗ್ಗಟ್ಟಾಗಿ ಏನಾದ್ರೂ ಮಾಡಿ ಈ ಜಮೀನ್ ಕಿತ್ಕೊಬೇಕು, ಇಲ್ಲಿ ಬಂದು ಕುತ್ಕೋಬೇಕು ಅಂತ ಹೇಳಿ ಗಲಾಟೆ ಮಾಡ್ತಾ ಇದ್ದಾರೆ ಸರ್ ಬಂದು ಬಂದು. ಯಾಕೆಂದ್ರೆ ಇಲ್ಲಿ ಬಂದು ಈ ಜಾಗದಲ್ಲಿ ಕುತ್ಕೊಂಡ್ರೆ ಇದನ್ನೆಲ್ಲ ಅಕ್ರಮವಾಗಿ ಆವರಿಸ್ಕೋಬೋದಲ್ಲ ಸರ್. BB ಕಲ್ ಸರ್ವೆ ನಂಬರ್, ಯಾಕೆಂದ್ರೆ ರೆಕಾರ್ಡ್ ಇಲ್ಲ, ರೆಕಾರ್ಡ್ ಇರೋರ್ಗೆ ಜಮೀನಿದೆ, ಜಮೀನ್ ಇರೋರ್ಗೆ ರೆಕಾರ್ಡ್ ಇಲ್ಲ, ಹಂಗಾಗಿದೆಯಲ್ಲ ಸರ್.
ನೋಡಿ ನಮ್ಗೆ ಅದೇ ನಾವು ಎಂಜಾಯ್ಮೆಂಟ್
ಹೆಂಗಾದ್ರೂ ಮಾಡಿ ಈಗ ನಾವು ಕಿತ್ಕೊಬೇಕು ಅನ್ನೋದಕ್ಕೋಸ್ಕರ ಸರ್ ಇವರು ಆ ಉದ್ದೇಶ ಇಟ್ಕೊಂಡು ಕಿತ್ಕೋಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಕುಟುಂಬದವರೆಲ್ಲರೂ ಕೂಡ ಕೇರ್ಪೇಟೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ಇಲ್ಲಿ ರಾತ್ರಿ ಟೈಮ್ ಎಲ್ಲ ಬಂದು ಗಲಾಟೆ ಮಾಡೋದು, ರಾತ್ರಿ ಟೈಮ್ ಬಂದು ಎದುರಿಸೋದು, ಒಬ್ಬೊಬ್ಳೆ ಕೆಲಸ ಮಾಡ್ತಿರುವಾಗೆಲ್ಲ ಬಂದು ಗಲಾಟೆ ಮಾಡೋದು, ಹಿಂಗೆಲ್ಲ ಮಾಡ್ತಿರ್ತಾರೆ ಸರ್. ನಮ್ಗೆ ಯಾರು ಸರ್ ರಕ್ಷಣೆ ಕೊಡ್ತಾರೆ? ಇದು ನೋಡಿ ಸರ್, ಸುತ್ತ ಫಾರೆಸ್ಟ್ ಇದೆ ಇಲ್ಲಿ. ಯಾಕೆಂದ್ರೆ ದಿನ ನಾನು ಲೇಬರ್ ಕರ್ಕೊಬಂದು ಕೆಲಸ ಮಾಡಕ್ ಆಗಲ್ಲ ಸರ್ ನಾವು. ಯಾಕೆ ನಮ್ ಜಮೀನಲ್ವಾ, ನನಗೆ ಇಲ್ಲೇ ಸರ್ ಊರ್ ಪಕ್ಕ ನನಗೆ ಉಳಕ್ಕೂ ಜಮೀನ್ ಕೊಟ್ಟಿಲ್ಲ ಸರ್. ನನಗೆ ಪಿತ್ರಾರ್ಜಿತ ಆಸ್ತಿಲಿ ಅರ್ಧ ಎಕರೆ ಅಷ್ಟೇ ಸರ್ ನನಗೆ ಜಮೀನ್ ಕೊಟ್ಟಿರೋದು. ಯಾಕೆ ನನ್ ಗಂಡ ದುಡ್ದಿದ್ದಾರೆ ಅಂತ ಅನ್ಬಿಟ್ಟು ಅವ್ರ ಅಪ್ಪ ಸರ್ ಪೂರ್ತಿ ನನ್ ಗಂಡನ್ಗೆ ಸರ್ ಇದ್ ಬಿಟ್ಟಿರೋದು.
ಅದನ್ನ ಇಂಪ್ರೂವ್ ಮಾಡಬೇಕು ಅಂತ ಸರ್ 3 ವರ್ಷದಿಂದನೂ ನಾನು ಸತತವಾಗಿ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದೀವಿ ಸರ್. ನಾವು ಸುಮಾರು 20 ವರ್ಷದಿಂದನೂ ಸರ್. ಈಗ ನಾನು ಮದುವೆಗೆ 25 ವರ್ಷ ಆಗಿದೆ ಸರ್ ಇಲ್ಲಿಗೆ ಬಂದು. ಅವಾಗಿನಿಂದ ಬರ್ದೇ ಇರೋರು ಇವಾಗ ಏಕಾಏಕಿ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ಸರ್. ಹೆಂಗ್ ಸರ್ ಬಿಡೋದು ಅವ್ರಿಗೆ? ನಮ್ ಜಮೀನ್ ಬರೋದಕ್ಕೆ ಅವ್ರಿಗೆ ಯಾವ್ದೇ ರೈಟ್ಸೇ ಇಲ್ಲ ಸರ್ ಅವ್ರಿಲ್ಲಿ. ಇಲ್ಲ ಅಕ್ಕಪಕ್ಕದಲ್ಲೂ ಅವ್ರ ಜಮೀನಿಲ್ಲ, ಏನಿಲ್ಲ ಸರ್ ಅವ್ರದ್ದು.
ಬಂದಾಗ ಮುಳುಗಡೆ ಅಳೆಯಕ್ಕೆ ಬಂದಾಗ ನಾವು ಹೈಕೋರ್ಟ್ಗೆ ಹೋಗಿ ಅದನ್ನು ಇದು ಮಾಡಿಕೊಂಡು ಅಲ್ಲಿಂದ ಇದು ಮಾಡ್ಕೊಂಡು ಜಮೀನು ಎಂಕರೇಜ್ಮೆಂಟಲ್ಲಿ ಇದ್ದೀವಿ ಸರ್ ನಾವು. ಪೂರ ಇವೆಲ್ಲ ಗಿಡ ಮರಗಳೆಲ್ಲ ಇವೆಲ್ಲ ನಮ್ಮದೇ ಸರ್. ಈಗ ಬಂದು ಜಮೀನ ಗುಂಡಾಗಿರಿ ಮೇಲೆ ಕಿತ್ಕೊಳಕ್ಕೆ ಬರ್ತಾ ಇದ್ದಾರೆ ಸರ್ ರಾಜಕೀಯ ಬಲದಿಂದ.
ಸರ್ ನನ್ನ ತಾತ ಯಾಕೆಂದ್ರೆ ಸರ್ ಇವಾಗ ಹಣ ನಮ್ದು ಸರ್ ಇದು 40 ವರ್ಷದಿಂದ ನಾವು ಎಂಜಾಯ್ಮೆಂಟ್ ಅಲ್ಲಿ ಇದೀವಿ ಸರ್.
ಜಾಗದ ಮರ ಇವೆಲ್ಲ ಸರ್ ಇದು
ಇದು ಎನ್ಕ್ರೋಚು ಸರ್.
ಎಲ್ಲ ಬೋರ್ ಹಾಕ್ಸಿರೋದು,
ಬೇಬಿಕಲ್ ಸರ್ವೆ ನಂಬರ್ ಅವರು ಅಳತೆ ಮಾಡೋಕ್ ಬಂದಾಗ ಇದಕ್ಕೆ ಅಂತಾನೆ ನಾವು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ವಿ ಸರ್. ಇದು ಅವ್ರಿಗೆ ತೋರ್ಸಕ್ಕೆ ಅಂತ ಹೇಳಿ ಅಗ್ರಿಮೆಂಟ್ ಕೂಡ ಮಾಡ್ಕೊಂಡಿದೀವಿ.
ಅಲ್ಲಿ ಬೋರ್ನು ಹಾಕ್ಸಿದೀವಿ ನೋಡಿ ನೋಡಿ ಸರ್, ಬನ್ನಿ ಸರ್, ಅಲ್ಲಿ ಬೋರ್ ಹಾಕ್ತದೆ, ಬೋರ್
ಎಲ್ಲ ಬೋರ್ ಹಾಕ್ಸಿದೀವಿ ಸರ್. ಅಲ್ಲಿ ಕಂಬಗಳು ಇದೆ ನೋಡಿ ಸರ್, ಅಲ್ಲಿ ಬನ್ನಿ ಸರ್ ನೋಡಿ, ಕಂಬನೂ ಇದೆ.
ಲೈಟ್ ಕಂಬಗಳೆಲ್ಲ ಅಲ್ಲಿ ಬಿದ್ದಿದೆ.
ಬೋರ್ ನೀರ್ ಬರ್ಲಿಲ್ಲ ಸರ್. ಕೇಸಿಂಗ್ ಎಲ್ಲ ನಾನೇ JCB level ಮಾಡಿಸುವಾಗ ಎಲ್ಲ ಮುಚ್ಚಾಕಿದ್ದೀನಿ ಸರ್. ಮತ್ತೆ ಆ ಕಡೆ ಇನ್ನೂ ಒಂದು ಕೇಸಿಂಗ್ ಇದೆ ಸರ್ ಮೇಲ್ಗಡೆ ಹೊಲದಲ್ಲಿ. ಆದ್ರೂ ಕೂಡ ಸರ್ ಇವ್ರದ್ದು ಅಕ್ಕಪಕ್ಕ ಏನೂ ಇಲ್ಲ ಸರ್. ಕೇರ್ಪೇಟೆ ಅವ್ರದ್ದು ಈಗ ಜೀವನ್ ಅಂತ ಏನ್ ಜಗಳಕ್ಕೆ ಬಂದಿದಾರೋ ಅವ್ರದ್ದು ಏನೇನು ಇಲ್ಲ ಸರ್.
ಅವ್ರದ್ದು ಒಂದು ಕುಂಟೆ ಜಮೀನು ಅಂತ ಇಲ್ಲ ಸರ್ ಅವ್ರದ್ದು.
ಅಕ್ಕಪಕ್ಕ ಎಲ್ಲೂ ಕೂಡ ಅವ್ರ ಜಮೀನೇ ಮಾಡಿಲ್ಲ. ಈಗ 3 ವರ್ಷದಿಂದ ಸರ್ ನನಗೆ ತುಂಬಾ ಅಕ್ರಮವಾಗಿ ಬಂದು ನನಗೆ ಸರ್ ತುಂಬಾ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್.
ಯಾವುದೇ ಎಂಜಾಯ್
ಇದಕ್ಕೆಲ್ಲ ನಮ್ಮ ಕುಟುಂಬದವ್ರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ಇಲ್ಲಿ ಸರ್ ನಾನು ತೆಂಗಿನ ಗಿಡ ನೆಟ್ಟಿದ್ದೀನಿ, ನಾನೇ ನೆಟ್ಟಿದ್ದೀನಿ ಅಂತ ನೋಡಿ ಸರ್. ನಿನ್ನೆ ಎಲ್ಲ ಬಂದು ಇಲ್ಲೆಲ್ಲ ವಿಡಿಯೋ ಇದೆಲ್ಲ ಮಾಡ್ಕೊಂಡು ಏನೇನೋ ಪೂಜೆ ಎಲ್ಲ ಮಾಡಿಸಿ ನಿನ್ನೆ ತಂದು ಇಲ್ಲೆಲ್ಲ ಹಾಕಿದ್ದಾರೆ.
ನೋಡಿ ಅಲ್ಲಿ ಏನೇನೋ ಇದು ಮಾಡಿದ್ದಾರೆ.
ಅಲ್ಲಿ ಬೇವಿನ ಮರಕ್ಕೆಲ್ಲ ಪೂಜೆ ಮಾಡಿ ಏನೆಲ್ಲ ಕಟ್ಟೋಗಿದ್ದಾರೆ ಸರ್ ನಮ್ಮನ್ನ ಎದುರಿಸೋಕೋಸ್ಕರ.
ಅಲ್ಲಿ ನಿಂತ್ಕೊ ಏನು ಮಾಡ್ತಾರೆ
ಸರ್ ನಮ್ಮ ಮಾವನ ಹೆಸರಲ್ಲಿ ಇದೆ ಸರ್ ಅದು. RTC ಎಲ್ಲ ಓಡ್ತಾ ಇದೆ. ಯಾಕೆಂದ್ರೆ 62ರಲ್ಲಿ ಅವ್ರಿಗೆ ಸಾಗುವಳಿ ಆಗಿರ್ತಕ್ಕಂಥ ಜಮೀನು ಸರ್ ಇದು. ಈಗ ನೋಡಿ ಅದು ಅನುಭವದಲ್ಲಿ ನಮ್ಮ ತಾತನ ಹೆಸರಲ್ಲಿ ರೆಕಾರ್ಡ್ ಇದೆ. ಇದಕ್ಕೆ ರೆಕಾರ್ಡ್ ಇಲ್ಲ ಹೆಂಗುವೆ ಅಂತ ಹೇಳಿ ಇದು ಎನ್ಕ್ರೋಚ್ ಸರ್.
ಅಲ್ಲ ಪುಟ್ಟ ಎಲ್ದೆ
ನಾವು 40 ವರ್ಷದಿಂದ ಎಂಜಾಯ್ಮೆಂಟ್ ಅಲ್ಲಿ ಇದೀವಿ ಸರ್. ನಾನು ತೆಂಗಿನ ಗಿಡ ನೆಟ್ಟಿದ್ದೀನಿ, ಅಲ್ಲಿ ಅರ್ಧ ಇದಾಗಿದೆ ನೋಡಿ ಸರ್. ಹೆಬ್ಬೆವು ಅರ್ಧಕ್ಕೆಲ್ಲ ಕಡ್ದಿದ್ದಾರೆ ಅದನ್ನ.
ಮರ ಗಿಡಗಳೆಲ್ಲ ಇದು ಮಾಡ್ತೀನಿ ನಾನು ಎಲ್ಲ ಕತ್ರಸ್ ಹಾಕೋದು ಬಂದು ಇದು ಮಾಡೋದು ರಾತ್ರಿ ರಾತ್ರಿ ಹೊತ್ತು ಎಲ್ಲ ಬಂದು ಇದು ಮಾಡಿ
ಅದನ್ನ ಕೂಡ ವಿಡಿಯೋ ಮಾಡ್ಕೊಳ್ಳಿ ಸರ್. ಅದನ್ನು ತೇಗದ ಗಿಡ ಎಲ್ಲ ನೆಟ್ಟಿದೀವಿ ಸರ್. ಎಲ್ಲ ರಾತ್ರಿ ರಾತ್ರಿ ಸರ್ 200 ತೆಂಗಿನ ಗಿಡ ನೆಟ್ಟಿದೆ ಸರ್.
ಅಲ್ಲಿ ನೋಡಿ ಬನ್ನಿ ಸರ್, ರಾತ್ರಿ ಟೈಮ್ ಎಲ್ಲ JCB ಕರ್ಕೊಬಂದು ಇದು ಮಾಡ್ಕೊಂಡು ನೆನ್ನೆಲ್ಲ ಇದು ಮಾಡಿದ್ದಾರೆ
ಜೊಪ್ಪೆ ಹಾಕೊಂಡಿದೆ. ಇಲ್ಲಿ ನೋಡಿ ಸರ್ ಜೋಳ ಹಾಕಿದೀನಿ. ಜೋಳ ಹಾಕಿದ್ದನ್ನ ಎಲ್ಲ ಇದ್ ಮಾಡಕ್ಕೆ ಅಂತ ನಾನು ಉತ್ತಿ ಜೋಳ ಹಾಕಿದ್ರ ಮೇಲೆ ಬಂದು ಟ್ರ್ಯಾಕ್ಟರ್ ಉಳೋಕ್ ಬಂದ್ರು.
ನೋಡಿ. ಆಮೇಲೆ ಏನೇನೋ ನೋಡಿ ಆ ಬೇವಿನ ಮರಕ್ಕೆ ಏನೋ ಏನೇನೋ ಮಾಟ ಮಂತ್ರ ಮಾಡಿಸಿದ್ದಾರೆ ನೋಡಿ ಸರ್ ಎಲ್ಲ.
ಅವಾಗ ತಡೆದಿದ್ದಕ್ಕೆ ಸರ್ ನನ್ ಕೈ ಮುರಿದಿದ್ದಾರೆ. ನಾಳೆ ದಿವಸ ಸರ್ ಇವರೆಲ್ಲರೂ ನನ್ ತಲೆ ತೆಗೆದ್ರು, ನಮ್ ಕೊಲೆ ಮಾಡಿದ್ರು, ನಮ್ಗೆ ಯಾರು ಸರ್ ದಿಕ್ಕು, ನಮ್ಗೆ ಯಾರು ಸರ್ ರಕ್ಷಣೆ ಕೊಡ್ತಾರೆ? ಈಗ FIR ಮಾಡ್ಸಿದೀವಿ. ಮೊನ್ನೆ FIR ಆಗಿದೆ. ನಿನ್ನೆ ಬಂದು ಮನೆ ಜನ ಎಲ್ಲ ಬಂದು ಗಲಾಟೆ ಮಾಡಿ ಮತ್ತೆ ಹೊಡೆದಿದ್ರು ಸರ್.
ಎಲ್ಲ
ಕೂದ್ಲೆಲ್ಲ ಕಿತ್ತಿ ಆ ನೆಲದಲ್ಲಿ ಸರ್ JCB ತೆಗೆದು ನಿನ್ನನ್ನು ಮಣ್ಣು ಮಾಡ್ತೀನಿ ಅಂತ ಹೇಳಿ ಬಂದಿದ್ರು ಸರ್ ಎಲ್ಲರೂ ಕೂಡ.
ಎಲ್ಲ
ಇವರಿಂದ ನನ್ಗೆ ರಕ್ಷಣೆ ಬೇಕು ಸರ್ ನನಗೆ. ಯಾಕೆ ಬಿಬಿ ಕಾಲ್ ಸರ್ವೆ ನಂಬರ್ದು ಸರ್ ಒಬ್ರು ರೆಕಾರ್ಡ್ ಇರೋರ್ಗೆ ಜಮೀನ್ ಇಲ್ಲ, ಜಮೀನ್ ಇದ್ದವ್ರಿಗೆ ರೆಕಾರ್ಡ್ ಇಲ್ಲ ಸರ್. ಅದು ಸ್ಟೇ ಆಗಿದೆ ಇದಷ್ಟು ಕೂಡ.
ನಾವು ಅಂಥದ್ರಲ್ಲಿ ಒಬ್ರು ರೆಕಾರ್ಡ್ ಬರ್ಸ್ಕೊಂಡಿದ್ದೀವಿ ಸರ್, ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ ಇದನ್ನ.
ಯಾಕೆ ಹೆಂಗಾದ್ರೂ ಬಂದು ಈ ಜಾಗದಲ್ಲಿ ಕುತ್ಕೋಬೇಕು ಅಂತ ಸರ್ ಅವ್ರುಗಳು ನಮ್ಮೇಲೆ ದೌರ್ಜನ್ಯ ಮಾಡ್ತಾ ಇರೋದು.
ಈ ಜಾಗನ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ ನಾವು.
ಬಿಬಿ ಕಾಲ್ ಏನು ನಡೀತಾ ಹೋಗಿರುತ್ತೆ, ಖಾತೆ ರಿಜಿಸ್ಟರ್ ನಡೀತಾ ಇರುತ್ತೆ, ಅದು ಪೆಂಡಿಂಗ್ ಆಗಿದೆ.
ಯಾಕೆ ಈಗ ಅವರೆಲ್ಲರೂ ತುಂಬಾ ಜನ ಇದ್ದಾರೆ, ನಮ್ ಕುಟುಂಬದವರೇ ಅವ್ರಿಗೆ ಕೆ.ಆರ್.
ನಾವು ಬಂದಾಗ ಅಗ್ರಿಮೆಂಟ್ ಇದು ಮಾಡಿಕೊಂಡು ನಾವು ರಿಜಿಸ್ಟರ್ ಮಾಡ್ಕೋತೀವಿ.
ಪೇಟೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದಾರಲ್ಲ ಸರ್, ಅದಕ್ಕಾಗಿ ಇವರೆಲ್ಲರೂ ಇಷ್ಟು ದೌರ್ಜನ್ಯ ಮಾಡ್ತಾ ಇರೋದು
ಇವ್ರು ಏನು ಅಂತ ಅನ್ನೋ ಒಂದು ರೆಕಾರ್ಡು ಏನೂ ಇಲ್ಲದೆ ಅವ್ರದ್ದು ಹೌದು ಅಂತ ಒಂದು ಕುಂಟೆ ಜಮೀನಿಲ್ಲ, ಆದರೂ ಗುಂಡಾಗಿರಿ ಮೇಲೆ ಜಮೀನು ಕಿತ್ಕೊಳಕ್ ಬಂದಿದ್ದಾರೆ ಸರ್.
ಸರ್. ಎಲ್ಲರೂ ಈಗ ಇವರೇ ಚಂದ್ರಣ್ಣನೇ ಮಾಡ್ತಾ ಇರೋದು ಅಂತ ಹೇಳಕ್ ಬರ್ತೀವಿ ಅಂತಂದ್ರೆ ಅವ್ರಿಗೆಲ್ಲ ಎದುರಿಸ್ತಾ ಇದಾರೆ ಸರ್ ಎಲ್ಲಾರ್ನುವೆ. ಅವ್ರ ಪರವಾಗಿ ಯಾರು ಮಾತಾಡ್ಬಾರ್ದು ಅಂತ. ಅವ್ರು ತುಂಬಾ ರೌಡಿಸಮ್ ಮಾಡೋದ್ರಿಂದ ಎಲ್ಲರೂ ಅವ್ರಿಗೆ ಭಯ ಪಡ್ತಾರೆ ಸರ್, ನಮ್ ಕುಟುಂಬದವ್ರಿಗೆ, ಬೇರೆ ಜನಗಳು ಬಂದು ಹೇಳೋದಕ್ಕೆ ಅಂತ. ನನ್ಗೆ ಇಷ್ಟೆಲ್ಲ ಹೊಡೆದು 3 ವರ್ಷದಿಂದ ಹೊಡಿತಾನೆ ಇದ್ರು, ಯಾರು ಕೂಡ ಬಂದ್ ಕೇಳ್ತಾ ಇಲ್ಲ ಸರ್. ಇವಾಗ ಕೈ ಮುರಿದಿದ್ದಾರೆ, ನಾಳೆ ತಲೆ ತೆಗೆದ್ಬಿಟ್ಟು ಈಗ ಫಾರೆಸ್ಟ್ ಇದೆ ಸರ್, ನಮ್ಮನ್ ಸಾಯಿಸಿದ್ರೆ ಯಾರು ಸರ್ ಹೊಣೆ?
ನಾನು ಇರ್ಲಿಲ್ಲ ಸರ್. ಅದು ಅವ್ರ ಕೈ ಮುರಿದಾಗ ನನ್ನ ಮಗಳು ನೋಡೋಕ್ಕೆ ಬೆಂಗಳೂರಿಗೆ ಹೋಗಿದ್ದೆ, ಗೊತ್ತವಳು ಕೈ ಇದು ಮುರಿದಿದ್ದಾರೆ ಸರ್.
ನನ್ಗಿಬ್ರು ಹೆಣ್ಮಕ್ಳಿದ್ದಾರೆ ಸರ್ ನನ್ಗೆ ಅಂತ ಅನ್ಬಿಟ್ಟು ಹಾಸ್ಟೆಲ್ ಫೀಸ್ ಕಟ್ಟಕ್ಕೆ ಬೆಂಗಳೂರಿಗೆ ಹೋಗಿದ್ರು ಸರ್. ಅವ್ರು ಇಲ್ದೇ ಇರೋ ಟೈಮ್ ನೋಡಿ ನನ್ನನ್ನು ಕೈ ಮುರಿದ್ರು ಸರ್ ಬಂದು.
ನಾ ಇಲ್ಲದೆ ಹೋದಾಗಲೇ ಬಂದು ಇದು ಮಾಡ್ತಾರೆ,
ನಾನು ಒಬ್ಳೇ ಇಲ್ಲಿ ಶುಂಠಿ ಹಾಕಿದ್ದೀನಿ ಸರ್ ಬಿತ್ತನೆಗೆ ಅಂತೇಳಿ, 2 ಗದ್ದೆ ಶುಂಠಿ ಹಾಕೊಂಡಿದ್ದೀನಿ. ಬೆಳಗ್ಗೆನೆ ನಾನು ಶುಂಠಿಗೆ ಸುತ್ತ ದಾರ ಕಟ್ಟೋಣ ಅಂತ ಬಂದಿದ್ದೆ ಸರ್ ಅವತ್ತು. ಅವಾಗ ಇಲ್ಲಿ ಜೋಳ ಬಿತ್ಬಿಟ್ಟು ಹೋಗಿದೆ. ಇನ್ನು ಮಾರನೆಗೆನೆ ಬಂದು ಈ ತರ ಇಲ್ಲಿ ನೋಡಿ ಸರ್ ಟ್ರ್ಯಾಕ್ಟರ್ ಹೋಗಿರೋದ್ನ
ಎಲ್ಲ ಉಡಾಪಿ ಮಾಡ್ತಾ ಇದಾರೆ ಸರ್. ಏನು ಕಾನೂನು ಕೇಸ್ ರಿಜಿಸ್ಟರ್ ಆಗಿದೆ, ಕಾನೂನು ಅವ್ರು ಏನಂದ್ರೆ ದಾಖಲೆ ತಗೊಂಡು ಇದು ಮಾಡ್ಕೋಬೇಕು.
ಇಲ್ಲಿ ನಮ್ಮನ್ನ ಎದುರಿಸಕ್ಕೆ ಅಂತ ನೋಡಿ ಸರ್. ಅಲ್ಲಿ ಬೇವಿನ ಮರದಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡೋದು, ಏನೇನೋ ಮಾಡಿಸ್ಕೊ ಬಂದು ಸುತ್ತ ಹಾಕೋದು ಎಲ್ಲ ಮಾಡ್ತಾರೆ ಸರ್.
ಆದ್ರೂ ಕೇಸ್ ಕೊಟ್ಟವಳ, ಕಂಪ್ಲೇಂಟ್ ಕೊಟ್ಟವಳ ಅಂತ ಅಂದ್ಬಿಟ್ಟು ಗುಂಡಾಗಿರಿ ಮಾಡ್ತಾ ಇದಾರೆ.
ಅಲ್ಲಿಂದ ಇನ್ನೂ ಅದನ್ನ ಲೆವೆಲ್ ಮಾಡ್ಸಕ್ಕೆ ಅಂತ ಸರ್ 3 ವರ್ಷದಿಂದನೇ ಎಲ್ಲ ಮಾಡ್ತಾ ಇದ್ದೀನಿ ನಾನು. ಧರ್ಮಸ್ಥಳ ಸಂಘದಲ್ಲಿ 2 ಲಕ್ಷ ದುಡ್ಡು ತಗೊಂಡು ಸರ್ ಈ ಜಮೀನ್ಗೆ ಹಾಕಿದ್ದೀನಿ ಸರ್ ನಾನು 3 ವರ್ಷದಿಂದ. ಇನ್ನು ಆ ಕಡೆ ಕಾಲುವೆ ತನಕನೂ ಸರ್ ಅದು ನಂದು, ಇದು ನಮ್ದು, ಇದು ಹೆಂಗ್ ಸರ್ ಅವ್ರದ್ದಾಗುತ್ತೆ? ಇದನ್ನ ನಾವು ಜಮೀನ್ ಮಾಡ್ತಾ ಇದೀವಿ ಸರ್.
ಅಲ್ಲಿ ನೋಡಿ ಬನ್ನಿ ಸರ್, ಬೋರ್ ಹಾಕ್ಸಿರೋದು ನೋಡಿ ಬನ್ನಿ ಬೇಕಾರೆ.
ಅವ್ರಿಗೆ ಅಕ್ಕಪಕ್ಕ ಎಲ್ಲೂ ಕೂಡ ಜಮೀನ್ ಮಾಡಿಲ್ಲ ಸರ್ ಅವರು, ಕೆ.ಆರ್.
ಅಲ್ಲಿ ಬೋರ್ ಹಾಕ್ಸಿರೋದು ಅದನ್ನ ಇದು ಮಾಡಿ ಬನ್ನಿ ಸರ್.
ಪೇಟೆಯವರು.
ಅಲ್ಲೂ ಬೋರ್ ಹಾಕ್ಸಿದೀನಿ, ಅವ್ರೆಲ್ಲೂ ಬೋರ್ ಹಾಕ್ಸಿರೋದು.
ಈಗ ಅವರೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ ಸರ್. ಇವ್ರಿಗೆಲ್ಲರಿಗೂ ನನ್ ಗಂಡನ್ ಚಿಕ್ಕಪ್ಪಂದಿರದೆ ಸಪೋರ್ಟು ಸರ್ ಫುಲ್ಲು. ಯಾಕೆಂದ್ರೆ ಅವ್ರ ಚಿಕ್ಕಪ್ಪಂದಿರು ಕೂಡ ಇಲ್ಲಿಲ್ಲ ಸರ್, ಎಲ್ಲ ಆ ಕಡೆ ಇದೆ ಸರ್ ಅವರಿಗೆ.
ಹಲೋ,
ಆ ಕಡೆ 3 ಎಕರೆ ಇದೆ, ಅವ್ರಿಗೂ ಅಲ್ಲಿ ಎನ್ಕ್ರೋಚ್ ಇದೆ. ಅವರೆಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್.
ಇಲ್ಲೂ ಅಲ್ತವೇ ಇದ್ದೀರಿ, ಕೇರ್ಪಡೆಯಲ್ಲಿದ್ದೇನೆ,
ನನ್ಗಿಬ್ರು ಹೆಣ್ಮಕ್ಳು, ಯಾರೋ ಬೇರೆಯವನ್ ಬಂದ್ ತಿನ್ನೋಕ್ ಯಾಕೆ ಬಿಡ್ಬೇಕು, ನಾವೇ ಕಿತ್ಕೊಂಡ್ಬಿಡ್ಬೇಕು, ಯಾಕೆ ಈ ಜಾಗದಲ್ಲಿ ಬಂದ್ ಕುತ್ಕೊಂಡ್ರೆ ಇನ್ನೂ ಆ ಕಡೆ ಎಲ್ಲ ಆವರಿಸ್ಕೊಂಬೋದಲ್ಲ ಸರ್ ಅವರು.
ಇಲ್ಲೂ ಅಲ್ತ ಬರ್ತೀವಿ ಅಂತಂದ್ರೆ
ಹಂಗಾಗಿ ಬಂದ್ ಬಂದು ಯಾವಾಗ್ಲೂ ಸರ್ 3 ವರ್ಷದಿಂದ ಪದೇ ಪದೇ ಬಂದು ಹಿಂಸೆ ಕೊಡ್ತಾ ಇದ್ದಾರೆ ಸರ್ ನನಗೆ
ಜಲ್ದಿ ಬಾ. ಇಲ್ಲಿ ಎಲ್ಲಿದ್ದೆ ನೀವು? ಎಲ್ಲಿದ್ದೆ?
ಸರ್. ಇವಾಗ ಗಿಡಗಳನ್ನ ಹಿಂಗೆಲ್ಲ ಗಿಡ ಕಿತ್ತೆಸೆಯೋದು, JCB ತರೋದು, ಅಲ್ಲೆಲ್ಲ ನಾವೆಲ್ಲ ನಾವೇ ಮಟ್ಟ ಮಾಡ್ತಾ ಇದೀವಿ, ನಾವೇ ಈ JCB ಎಲ್ಲ ತಂದು ಟ್ರ್ಯಾಕ್ಟರ್ ತಂದು ಕೆಲಸ ಮಾಡ್ತಾ ಇದೀವಿ ಅಂತ ಅನ್ನಂಗೆ JCB tractor ನಿಲ್ಲಿಸ್ಕೊಂಡು ವಿಡಿಯೋ ಫೋಟೋ ತಗೊಳ್ತಾರೆ, ನಾವೇ ಜಮೀನ್ ಮಾಡ್ತಾ ಇದೀವಿ ಅನ್ನೋ ತರ ಎಲ್ಲ ತೋರಿಸ್ಬೇಕಲ್ಲ ಸರ್ ಅವರು ಸಾಕ್ಷಿಗೆ.
ಕಿತ್ತೇಸಿ ಎಲ್ಲ ಗುಂಡಾಗಿರಿ ಮಾಡ್ತಾ ಇದಾರೆ ಸರ್, ಗುಂಡಾಗಿರಿ.
ಮತ್ತೆ ಜನಗಳನ್ನೆಲ್ಲ ದುಡ್ಡು ಕೊಟ್ಟು ಕರ್ಕೊಂಡ್ ಬರ್ತಾರೆ ಸರ್ ಗಲಾಟೆ ಮಾಡೋದಕ್ಕೆ ಅಂತೇಳಿ. ಯಾಕೆಂದ್ರೆ ನಾವು ಮಾಡ್ತಿದಾರೆ ಅಂತಂದ್ರೆ ಇದ್ರಿಂದ ಆಚೆಗೆ ಅಷ್ಟೇ ಅವ್ರು ಮಾಡ್ತಾ ಇರೋದು, ಈಚೆಗೆಲ್ಲ ಜೀವನ್ ಅವ್ರು ಮಾಡ್ತಾ ಇದಾರೆ, ಕೆ.ಆರ್. ಪೇಟೆ ಮಂಜಣ್ಣ ಮಾಡ್ತಾ ಇದಾರೆ, ಮಂಜಣ್ಣನ ಜಮೀನು ಅಂತ ಹೇಳಿ ಅಂತ ಜನಗಳಿಗೆಲ್ಲ ಹೇಳ್ಕೊಟ್ಟಿದ್ದಾರೆ ಸರ್ ಅವರು. ಯಾರು ಕೂಡ ಹೇಳಕ್ ಎದ್ರುಕೊಳ್ತಾ ಇದಾರೆ ಸರ್ ಅಕ್ಕಪಕ್ಕದವ್ರು, ನಮ್ಮ ಹಳ್ಳಿಯವರೆಲ್ಲ. ನಾವ್ ಕರೆದ್ರೆ ಯಾರು ಕೂಡ ಬರ್ತಾ ಇಲ್ಲ, ನೀವೇ ಮಾಡ್ತಿರೋದ್ ನಿಜ ಅಲ್ವಾ, ನೀವೇ ಹೇಳಿ, ನಾವ್ ಬಂದ್ ಹೇಳಕ್ಕಾಗುತ್ತಾ, ಎಲ್ಲ ನಿಮ್ ನಿಮ್ಮವ್ರೇ ಅಲ್ವಾ ಅಂತ ಹೇಳ್ತಾರೆ ಸರ್. ನಮ್ಗೆ ಯಾರು ಕೂಡ ಹೇಳ್ತಾ ಇಲ್ಲ ಸರ್. ನಾವೇನ್ ಬೇರೆಯವ್ರದಕ್ಕೆ ಹೋಗಿಲ್ಲ ಸರ್, ನಮ್ ಜಮೀನ್ ಮಾಡೋದಕ್ಕೂ ನಮ್ಮನ್ ಬಿಡ್ತಾ ಇಲ್ಲ ಸರ್ ನೆಮ್ಮದಿಯಾಗಿ.
ಎಲ್ಲ ಜೋಳ ಎಲ್ಲ ಹಾಕ್ಸಿರೋದು ನಾವು ಈಗ ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಜೋಳ ಹಾಕ್ಸಿರೋದು ನಾವು ಅನುಭವದಲ್ಲಿ ಈಗ ಬಂದು ಇದು ಮಾಡ್ತಾ ಇದ್ದಾರೆ.
ನೋಡಿ ಸರ್, ಇಲ್ಲೇ ಒಂದೊಂದ್ ಜೋಳ ಹುಟ್ಟಿದೆ, ನಾವ್ ಹಾಕಿರೋ ಜೋಳ ಎಲ್ಲಾನು ಯಾವ ರೀತಿ ಟ್ರ್ಯಾಕ್ಟರ್ ಬಂದು ಮತ್ತೆ ಉಳುಮೆ ಮಾಡಿದ್ದಾರೆ ಸರ್ ಹುಟ್ಟಂಗೆ. ಆದ್ರೂ ಕೂಡ ಒಂದೊಂದ್ ತೆಲ್ ತೆಳಗ್ ಹುಟ್ಟಿದೆ ನೋಡಿ ಸರ್ ಇಲ್ಲೇ. ಅಲ್ಲಿಂದನೂ ಜೋಳ ಹಾಕಿದೀನಿ ಸರ್. ಹೋದ್ ಸರಿ ನೀರೊಳೆ ಕೆರೆ ಅವ್ರು ಬಿಬಿ ಕೌಲರ್ನ ಕರ್ಕೊ ಬಂದು ಸರ್ ಉರುಳಿ ಎಲ್ಲ ಕೀಳ್ಸಿದೀನಿ ಸರ್ ಈ ಜಾಗದಲ್ಲಿ.
ಪ್ರತಿ ವರ್ಷನೂ ಉರುಳಿ ಎಲ್ಲ ಹಾಕೊಳ್ತೀವಿ, ಯಾಕೆಂದ್ರೆ ನೀರಿಲ್ಲ ಸರ್. ಹಂಗಾಗಿ ಅಲ್ಲಿ ನೋಡಿ ಸರ್, ಬೋರ್ ಹಾಕ್ಸಿ TC ಕೂಡ ಇದೆ ಆ ಜಮೀನಲ್ಲಿ. ಕೇಳ್ತಾ ಇರ್ಬೇಕಾದ್ರೆ ಜೀವನ ನಾನು ಜೋಳ ಬಿತ್ತಿಸಿದೆ ಸರ್. ಜೋಳ ಉಳೋಕೆ ಅಂತ ಅಂದ್ಬಿಟ್ಟು ಟ್ಯಾಕ್ಟ್ರ್ ಉಳೋಕೆ ಅಂತ ಬಂದ್ರು. ಅದಕ್ಕೆ ಉಳೋಕ್ ಬಂದಿದೆಯಲ್ಲ ನನ್ನ ಜಮೀನು ಅಂತ ಅಂದ್ಬಿಟ್ಟು ನಾನು ತಡಿಯಕ್ಕೆ ಹೋಗಿದ್ಕೆ ಸರ್ ನನ್ನ ಕೈಯೆಲ್ಲ ಮುರಿದು ತುಂಬ ಗಲಾಟೆ ಮಾಡಿದ್ದೆ ಸರ್. ಹಂಗಾಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಕಂಪ್ಲೇಂಟ್ ಕೊಟ್ಟು FIR ಮಾಡಿಸಿದ್ದೀನಿ. ಏಕೈಕ ನನ್ನ ಮಗನಿಗೆ FIR ಮಾಡಿಸಿದೆಯಲ್ಲ, ನಿನ್ನನ್ನು ಸಾಯಿಸೇ ಬಿಡ್ತೀವಿ, ನೀನು ಅದೇನು ಕಿತ್ಕೊಳ್ತೀಯ ಅಂತ ಹೇಳಿ ಸರ್ FIR ಮಾಡಿದ್ಮೇಲೆ ನಿನ್ನೆ ಬಂದು ಸರ್ ಅವ್ರ ಕುಟುಂಬದವರೆಲ್ಲ, ಜ್ಯೋತಿ, ಜೀವನ್ ತಾಯಿ ಜ್ಯೋತಿ, ಅವ್ರ ಅಜ್ಜಿ, ಅವರ ಸೋದರ ಮಾವ ಜಗದೀಶ್ ಅಂತ ಹೇಳಿ ಅವರು, ಅವ್ರ ದೊಡ್ಡಮ್ಮ ಫಸ್ಟ್ ಮಂಜೇಗೌಡ ನೆಂಟಿ ಮಂಜೇಗೌಡ ಅನ್ನೋ ಸತ್ತೋಗಿದ್ದಾರೆ ಸರ್. ಇದನ್ನ ಮಂಜಣ್ಣ ಮಾಡ್ತಿದ್ದ, ಹಿಂದೆ ನಮ್ ದೊಡ್ಡಪ್ಪ ಮಾಡ್ತಿದ್ದ ಅಂತ ಹೇಳಿ ಬಂದು ಮಂಜೇಗೌಡನ ಮಗ ನಟರಾಜ ಮತ್ತೆ ಅವ್ರ ಅಮ್ಮ ಪ್ರಮೀಳಾ ಸರ್, ಮತ್ತೆ ಜೀವನ ಅಜ್ಜಿ ಗಿರ್ಜಮ್ಮ, ಇವರೆಲ್ಲರೂ ಕೂಡ ಒಟ್ಟಿಗೆ ಅವ್ರ ಕುಟುಂಬದವರೆಲ್ಲ, ಆಮೇಲೆ ಜೀವನ್ ಸೋದರತ್ತೆ ಒಬ್ರು ಸರೋಜಮ್ಮ ಅಂತ ಹೇಳಿ ಎಲ್ಲರೂ ಸರ್ 10 ಜನ ಹೆಂಗಸರು ಇಟ್ಕೊಂಡು ನನ್ನನ್ನ, ಮತ್ತೆ ನಾನು ನನ್ನ ಗಂಡ ಇಬ್ಬರೇ ಕೆಲಸ ಮಾಡ್ತಿರ್ಬೇಕಾದ್ರೆ ಬಂದು ನೆನ್ನೆ ಗಲಾಟೆ ಮಾಡಿದ್ದಾರೆ ಸರ್. ಇಲ್ಲಿ ಇವಾಗ ಕೈ ಮುರಿದಿದ್ದಾರೆ ಸರ್. ನಾಳೆ ದಿವಸ ಏನಾದ್ರೂ ನನಗೆ ಮಾಡಿದ್ರು ನನಗೆ ಕೇಳೋಕೆ ಯಾರಿದ್ದಾರೆ ಸರ್ ಇಲ್ಲಿ? ಎಲ್ಲರೂ ನಮ್ಮ ಕುಟುಂಬದವರೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ರಮ್ಯಗೌಡನ ಮಗಳು, ಅವ್ರ ಹಿರಿ ಮಗಳು. ನನಗೆ ಮದುವೆಲಿ ಏನೂ ಕೊಟ್ಟಿರಲಿಲ್ಲ. ನಾನು ನನಗೇನು ಕೊಟ್ಟಿಲ್ವಲ್ಲ, ನನಗೆ ಏನು ಬಿಟ್ಟಿದ್ವಿ ಅನ್ನೋದಕ್ಕೆ ನಿನಗೆ ಆ ಜಮೀನ ನೀನು ಮಾಡ್ಕೊ ಅಂತ ಹೇಳಿದರು ನಮ್ಮ ತಂದೆ. ಈಗ ನನ್ನ ಮಗಳ ನನ್ನ ತಮ್ಮನಿಗೆ ಕೊಟ್ಟಿದ್ದೀನಿ. ಬಂದು ಟಾರ್ಚರ್ ಕೊಡ್ತಾರೆ. 10 ಜನ 20 ಜನ ಬಂದು ಸಹ. ಅವಳು ಒಬ್ಬಳು, ಎರಡೇ ಹೆಣ್ಮಕ್ಳು, ಗಂಡು ಮಕ್ಕಳಿಲ್ಲ. ನಮ್ಮ ತಮ್ಮನ ವೀಕ್ನೆಸ್ ತಿಳ್ಕೊಂಡು ತುಂಬ ತೊಂದರೆ ಕೊಡ್ತಾವ್ರೆ. ಕಾಡು ಸುತ್ತವ, ಅಲ್ಲಿ ದೂರ ಊರು, ಆ ಊರಿಗೂ ಇದಕ್ಕೂ ಸಂಬಂಧ ಇಲ್ಲ. ಏನು ಕೊಲೆ ಮಾಡಿದ್ರು ನಮಗೆ ಕೇಳೋರಿಲ್ಲ ಸರ್. ಭಾರಿ ಟಾರ್ಚರ್ ಕೊಡ್ತಾವ್ರೆ, ಜೀವದ ಬೆದರಿಕೆ ಹಾಕವ್ರೆ. ಅದಕ್ಕೆ ಪರಿಹಾರ ನೀವೇ ಕೊಡಿಸ್ಬೇಕು ನ್ಯಾಯವ. ನಮ್ಮ ಈಗ ಮಗಳಿಗೆ ನಾನು ಬಿಟ್ಕೊಡ್ತಾ ಇದ್ದೀನಿ. ನಮ್ಮಪ್ಪ ನನಗೆ ಕೊಟ್ಟಿತ್ತು, ನಾನು ನನ್ನ ಮಗಳಿಗೆ ಬಿಟ್ಕೊಡ್ತಾ ಇದ್ದೀನಿ ಸರ್. ಈಗ ತುಂಬ ತೊಂದರೆ ಕೊಡ್ತಾರೆ, ಅದಕ್ಕೆ ನೀವು ನ್ಯಾಯ ಒದಗಿಸ್ಕೊಡಿ.
ಯಾರು?
ನಮ್ಮ ಚಿಕ್ಕಪ್ತಿರು ಸುಮಾರು ನಮ್ಮ ಅಪ್ಪ ಅನುಭವದಲ್ಲಿರೋದು 40 ವರ್ಷ ಆಗದೆ. ನಮ್ಮ ತಂದೆ ತೀರೋಗಿ ಈಗ 13 ವರ್ಷ ಆಗದೆ. ನಮ್ಮ ತಂದೆ ಇದ್ದಾಗ ಯಾರೂ ಬರಲಿಲ್ಲ. ನಮ್ಮ ತಂದೆ ತೀರೋದ್ಮೇಲೆ ಈಗ ನಮಗೆ ಟಾರ್ಚರ್ ಕೊಡ್ತಾವ್ರೆ. ನನ್ಗೆ ಯಾವ ಕಡೆ ನಿರ್ವೇಸನ ಅಲ್ಲಿ ನನ್ನ ಮಗಳು ಕಟ್ಕೊಂಡು ಗಂಡು ಮಕ್ಳಿಲ್ಲ ಸಹ ನಮ್ಮ ಮಗಳಿಗೆ.
ಚಿಕ್ಕಪ್ಪನ ಮಗಳನ್ನ ಕೇರ್ಪೇಟೆ ಕೊಟ್ಟೈತೆ. ಕೇರ್
ಈಗ ನಮ್ಮ ಚಿಕ್ಕಪ್ಪನ ನಮ್ಮ ಮಗಳು, ಮೊಮ್ಮಗ, ಜೀವನು, ಜ್ಯೋತಿ, ಗಂಗಾ, ಜಗ, ಸೀನೇಗೌಡ ಕರೆಸ್ಕೊಂಡು ಮಗಳಿಗೆ ಮಾಡೋಕ್ಕೆ ಮಾಡ್ತಾವ್ರೆ ಸರ್. ಇದು ನಮ್ಮ ಜಮೀನ ನಮ್ಮ ತವಿಂದ ಚಿತ್ಕೊಂಡು ಮೊಮ್ಮಗಳಿಗೆ ಮಾಡೋಕ್ಕೆ ಮಾಡ್ತಾವ್ರೆ ಸರ್. ಕೇರ್ಪೇಟೆರವರು, ಅವ್ರ ಹೆಸರಲ್ಲಿ ಏನೂ ಇಲ್ಲ.
ಹಿಂದೆ ನಮ್ಮ ಮಂಜ ಮಾಡ್ತಿದ್ದ ಇದನ್ನ ದರ್ಖಾಸ್ ಹಿಡ್ದಿದ್ದ ಅವನು ಅಂತಂತ.
ಈಗ ನಮ್ಮ ಅಪ್ಪ ಈ ಭೂಮಿಲಿ ಇಳ್ದು 30 ವರ್ಷ ಆಗದೆ, ನಮ್ಮ ತಂದೆ ಸತ್ತಿ ಈಗ 13 ವರ್ಷ ಆಗದೆ. ಅವತ್ತಿಂದ ನಮ್ಮ ತಂದೆ ಹತ್ರಕ್ಕೆ ಇವ್ರು ಯಾರೂ ಬರಲಿಲ್ಲ. ಈಗ ನನ್ನ ಮಗಳಿಗೆ ಬಿಟ್ಕೊಡ್ತಾ ಇದ್ದೀನಿ. ಅವರು ನಮ್ಮ ಚಿಕ್ಕಪ್ಪ ಅವ್ರ ಮಗಳಿಗೆ ಬಿಡೋಕ್ಕೋಸ್ಕರವ ಇಷ್ಟೆಲ್ಲನೂ ತೊಂದರೆ ಕೊಡ್ತಾವ್ರೆ. ಜೀವನು, ಗಂಗಾ, ಜ್ಯೋತಿ, ಜಗ, ಸೀನೇಗೌಡ, ಪ್ರಮೀಳಾ ನಟರಾಜು.
ಪ್ರಮೀಳಾ ನಟರಾಜ್, ಪ್ರಮೀಳಾ ನಟರಾಜ್.